ಹೆತ್ತ ಕರುಳಿಗೆ ಮಾತ್ರ ಅರ್ಥ ಆಗತ್ತೆ, ಅಧಿಕಾರದಲ್ಲಿ ಇರ್ತಕ್ಕಂಥವ್ರಿಗೆ ಇದು ಅರ್ಥ ಆಗೋದಿಲ್ಲ. ನನಗನ್ಸ್ತಕ್ಕಂಥದ್ದು, ಆವತ್ತು ಅಶೋಕ್ ಅವರು ನಾವು ಹಾಸ್ಪಿಟ್ಲ್ಗಳಿಗೆ ಹೋದಾಗ ಆಕ್ರಂದನ ನೋಡಿ ನಮ್ಮ ಕಣ್ಣಲ್ಲೂ ನೀರು ಬರ್ತಾ ಇತ್ತು. ನಾವಲ್ಲಿ ಹೋದಾಗ ಭೂಮಿ ತೀರ್ಕೊಂಡ್ಬಿಟ್ಟಿದ್ದಾನೆ, ಅವನನ್ನ ಯಾವುದೇ ಕಾರಣಕ್ಕೆ ಅವನ ಮೇಲೆ ಕತ್ತಿ ಬೀಳಬಾರ್ದು, ನನಗೆ ಹಾಗೆ ಕೊಡಿಸ್ಬಿಡಿ ಅಂತೇಳಿ ಅವರ ತಂದೆಯವರು ಪಾಪ ಅಂಗಲಾಚಿ ಬೇಡ್ಕೊಳ್ತಿದ್ರು ಎಲ್ಲರನ್ನ. ನಿಜಕ್ಕೂ ಅವರ ನೋವು ನಮ್ಮ ಕರಳು ಕಿತ್ತು ಬರೋ ಹಾಗಿತ್ತು. ವಯಸ್ಸಾದವರನ್ನು ಕಳ್ಕೊಂಡಾಗ ಯಾರಿಗೂ ಅಂತ ನೋವಾಗಲ್ಲ, ಯಾಕಂತಂದ್ರೆ ಅವರ ಜೀವನವನ್ನ ಅವರು ಮಾಡಿ ಮುಗಿಸಿರ್ತಾರೆ. ಆದರೆ ಇದು ಎಂತ ವಿಪರ್ಯಾಸ!
We at East Point Group of Institutions offer a wide range of courses that provide limitless opportunities, building skills
Over two decades.
ಆಹ್ವಾನ ಕೊಟ್ಟು ಕರೆಸಿ ಸ್ಟೇಡಿಯಂಗೆ ಬನ್ನಿ, ವಿಧಾನಸೌಧಕ್ಕೆ ಬನ್ನಿ ಅಂತೇಳಿ ಕರೆಸಿ ಅವರ ಜೀವ ತೆಗೆದು ಅವರ ತಂದೆ ತಾಯಿಗೆ ಕೊಟ್ಟು ಕಳಿಸುವಂತ ಈ ಪರಿಸ್ಥಿತಿ ಇದೆಯಲ್ಲ, ಇದು ಯಾವ ನಮ್ಮ ವಿರೋಧಿಗಳಿಗೂ ನಮ್ಮ ಎನಿಮಿಗಳಿಗೂ ಕೂಡ ಇಂಥ ಇದು ಜೀವನ ಬೇಕಾಗಿಲ್ಲ. ಏನು ಅನ್ಯಾಯ ಮಾಡಿದ್ರು, ಏನ್ ತಪ್ಪು ಮಾಡಿದ್ರು ಅವರು? ನಿಮ್ಮ ತೆವಲುಗಳಿಗಾಗಿ, ರಾಜಕೀಯ ಲಾಭಗಳಿಗಾಗಿ ಇಂಥದ್ದು ಬೇಕಾಗಿತ್ತ? ಆರ್ ಸಿ ಬಿ ಗೆಲ್ಲಬೇಕಪ್ಪ, ಆರ್ ಸಿ ಬಿ ಗೆಲ್ಲಬೇಕು. ಗೆದ್ರೆ ಸಂಭ್ರಮಾಚರಣೆ ಅವ್ರು ಮಾಡ್ತಾರೆ, ಅವರ ಅಭಿಮಾನ ಇರ್ತಕ್ಕಂಥವ್ರು ಮಾಡ್ತಾರೆ, ಎಲ್ಲೆಲ್ಲಿರ್ತಾರೋ ಅಲ್ಲಿ ಮಾಡ್ಕೊಳ್ತಾರೆ, ಆಗಿತ್ತು ಅದು. ಆದ್ರೆ ಇದರ ಅವಶ್ಯಕತೆ ಇರಲಿಲ್ಲ. ಆದ್ರೆ ಬಹಳ ನೋವಿನಿಂದ ಹೇಳ್ತೇನೆ, ಬರೀ ನಾವಿವತ್ತು ಬಂದಿದ್ದೆ ಅವ್ರಿಗೆ ಸಾಂತ್ವನ ಹೇಳೋದಲ್ಲ, ನಾವೆಷ್ಟು ಸಾಂತ್ವನ ಹೇಳಿದ್ರು ಕೂಡ ಇದೊಂದು ರೀತಿ ಅವ್ರಿಗೆ ಸ್ಥೈರ್ಯ ಅಷ್ಟೇ. ಆದ್ರೆ ಅವರ ನೋವನ್ನ ನಾವು ನಾವು ಉಂಡು ಹೋಗಕ್ಕಾಗೋದಿಲ್ಲ. ನೋವು ಅವರದೇ, ಅವರ ಭಾಗ ಅದು. ಆದ್ರೆ ನಾವು ಬಂದಿದ್ದು ಇವತ್ತು ಎಲ್ಲ ಹನ್ನೊಂದು ಕುಟುಂಬಗಳು ಎಲ್ಲೆಲ್ಲಿ ಯಾರ್ಯಾರು ತೀರ್ಕೊಂಡಿದ್ದಾರೆ ಇವರೆಲ್ಲರಿಗೂ ಸಾಂತ್ವನ ಹೇಳ್ಬೇಕು, ಧೈರ್ಯ ಹೇಳ್ಬೇಕು. ಜೊತೆಗೆ ಇಂಥ ಅಚಾತುರ್ಯಗಳು ಮುಂದೆ ಸರ್ಕಾರದಿಂದ ಆಗ್ಲಿ ಯಾರಿಂದ ಆಗ್ಲಿ ಇಂಥವು ಆಗಬಾರ್ದು ಅನ್ನೋ ಕಾರಣಕ್ಕೆ ಇವತ್ತು ನಾವು ಅಶೋಕ್ ಅವರು, ನಾವು, ಸುರೇಶ್ ಅವರು, ಮುನ್ರಾಜ್ ಅವರೆಲ್ಲ ಬಂದಿದ್ದೇವೆ. ಹೀಗೆ ಹನ್ನೊಂದು ಕುಟುಂಬಗಳಿಗೂ ಕೂಡ ಹೋಗುವಂತ ಒಂದು ಇದಿದೆ.
ಸರ್ಕಾರ ತೀರ್ಮಾನ ತೆಗೆದುಕೊಳ್ಬೇಕು. ಇವರಿಗೆ ಪರಿಹಾರ ಘೋಷಣೆ ಮಾಡಿಬಿಟ್ಟಿದ ತಕ್ಷಣ ಮುಗ್ದೋಗೋದಿಲ್ಲ ಎಲ್ಲ. ಆ ಅವ್ರಿಗೆ ಆಗಿರ್ತಕ್ಕಂಥ ನೋವನ್ನ ಹೇಗೆ ಭರಿಸೋದು ಅನ್ನೋದು ನಿಮ್ಮ ಮಾತು, ನಿಮ್ಮ ನಡೆ ನುಡಿಯಲ್ಲಿ ಇರಬೇಕು. ಆ ರೀತಿ ಮಾಡಿದ್ರೆ ಮಾತ್ರ ಅವ್ರಿಗೊಂದು ನೆಮ್ಮದಿ ಸಿಗ್ತದೆ ಅಂತಕ್ಕಂಥ ಮಾತನ್ನ ನಾನು ಹೇಳಲಿಕ್ಕೆ ಬಯಸ್ತೇನೆ.